ಇದು ನನ್ನ ಅಪ್ಪ ಅಮ್ಮನ ಇಷ್ಟವಾದ ಮದುವೆ. ನನ್ನ ಮನಸ್ಸಿಗೆ ವಿರುದ್ಧವಾಗಿ ನಡೆದಿರುವುದು. ಅವರ ಸಂತೋಷಕ್ಕಾಗಿ ನಿನ್ನನ್ನು ಮದುವೆಯಾಗಿದ್ದೀನಿ. ಹಾಗಂತ ಯಾವ ವಿಧದಲ್ಲಿಯೂ ನನ್ನ ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳಲಾರೆ. ನಿನಗಿಲ್ಲಿ ನಿನ್ನದೇ ಆದ ಎಲ್ಲ ಸ್ವಾತಂತ್ರ್ಯವಿದೆ. ನನ್ನ ಅಪ್ಪನ ಕನಸಿನ ಈ ಎಸ್ಟೇಟನ್ನು ನಡೆಸಿಕೊಂಡು ಹೋಗುವುದು ನಿನ್ನ ಜವಾಬ್ದಾರಿ ಕೂಡ ಹೌದು. ಅಗ್ನಿಸಾಕ್ಷಿಯಾಗಿ ನಿನ್ನ ಕೈ ಹಿಡಿದಿದ್ದೇನೆ. ಇನ್ನ ನನ್ನದೆಲ್ಲವೂ ನಿನ್ನದೇ. ಆದರೆ ನಾನು ನಿನ್ನವನಾಗಲಾರೆ. ಇಂದಿನಿಂದ ನೀನು ನನ್ನ ಮನೆ ಹುಡುಗಿ. ಆದರೆ ನನ್ನ ಮನದೊಡತಿ ಆಗುವ ಕನಸು ಬೇಡ. ಇವಿಷ್ಟನ್ನು ನಿಷ್ಠೂರವಾಗಿ ಅಲ್ಲದಿದ್ದರೂ ಸ್ಪಷ್ಟವಾಗಿ ನುಡಿದು ಪಕ್ಕದಲ್ಲಿದ್ದ ತನ್ನ ಆಫೀಸ್ ಕೆಲಸದ ಕೋಣೆಯನ್ನು ಸೇರಿಕೊಂಡ ಆದಿತ್ಯ. ಮದುವೆಯ ಮೊದಲ ರಾತ್ರಿ ಗಂಡನಿಂದ ಒಲವಿನ ಮಾತುಗಳನ್ನು ನಿರೀಕ್ಷಿಸಿದ್ದ ಚೇತನಾಳಿಗೆ ಅವನ ಮಾತು ಕೇಳಿ ನಿಂತ ನೆಲವೇ ಕುಸಿಯಬಾರದ ಎಂದೆನಿಸಿತು. ಮನಸ್ಸು ನೋವಿನಿಂದ ತುಂಬಿತ್ತು. ತಲೆ ಗಿರಗಿರ ಸುತ್ತಿದಂತಾಗಿ ಅಲ್ಲೇ ಇದ್ದ ಮಂಚದ ಮೇಲೆ ಕುಸಿದಳು. ಬೇಡವೆಂದರೂ ಕಣ್ಣೀರು ಹರಿಯುತ್ತಿತ್ತು. ಹೇಗೋ ತನ್ನನ್ನು ತಾನು ಸಂಭಾಳಿಸಿಕೊಂಡು ಆದಿತ್ಯನ ಕೋಣೆಯ ಬಾಗಿಲ ಬಳಿ ನಿಂತಳು. ಕಣ್ಣು ಮುಚ್ಚಿ ಚೇರಿಗೆ ಹೊರಗಿ ಕೂತಿದ್ದವನು ಯಾರೋ ಬಾಗಿಲು ಬಡಿದ ಶಬ್ದವಾಗಿ ಬಂದು ಬಾಗಿಲು ತೆರೆದ. ಚೇತನ ಬಂದವಳೇ, ನೀವು ಯಾರನ್ನಾದರೂ ಪ್ರೀತಿಸುತ್ತಿದ್ದೀರಾ? ನೇರ ಪ್ರಶ್ನೆಯನ್ನು ಇಟ್ಟಳು. ಅದು ನಿನಗೆ ಬೇಡವಾದ ವಿಷಯ. ಅವನ ಕಣ್ಣಲ್ಲಿ ಏನೋ ಅವ್ಯಕ್ತ ನೋವು. ನಿಮ್ಮ ಈ ವರ್ತನೆಗೆ ಕಾರಣ ತಿಳಿದರೆ ನನಗೂ ಹೊಂದಿಕೊಳ್ಳುವುದಕ್ಕೆ ಅನುಕೂಲ. ನೋಡು, ನಿನಗೆ ಸ್ವಾತಂತ್ರ್ಯ ಇದೆ ಎಂದಿದ್ದು ಮನೆಗೆ ಸಂಬಂಧಪಟ್ಟ ವಿಷಯಗಳಲ್ಲಿ. ಅದನ್ನು ಬಿಟ್ಟು ನನ್ನ ವೈಯಕ್ತಿಕ ವಿಷಯಗಳಿಗೆ ತಲೆ ಹಾಕಿದರೆ ನಾನು ಮನುಷ್ಯನಾಗಿರೋದಿಲ್ಲ. ನೀನಿನ್ನು ಹೊರಡಬಹುದು. ನಿಷ್ಠೂರವಾಗಿ ನುಡಿದು ಮತ್ತೆ ಹೋಗಿ ಕೂತು ಬಿಟ್ಟನು. ಅವರು ನನ್ನನ್ನು ಒಪ್ಪಿಕೊಳ್ಳುವ ತನಕ ಅವರ ಮಂಚ ಹತ್ತಲಾರೆ ಎಂದು ನಿರ್ಧರಿಸಿ ಭಾರವಾದ ಹೃದಯ ಹೊತ್ತು ವಾಪಸ್ಸು ಬಂದು ಸೋಫಾದಲ್ಲಿ ಕುಳಿತಳು. ನೋಡೇ ಚೇತು, ನಾನು ಅಪ್ಪ ಸೇರಿ ನಿನಗೆ ರಾಜಕುಮಾರನನ್ನು ಹುಡುಕಿದ್ದೇವೆ ಎಂದು ಅವಳ ತಾಯಿ ಆದಿತ್ಯನ ಫೋಟೋ ತೋರಿಸಿದಾಗ ಎಷ್ಟು ಸಂತಸದಿಂದ ಫೋಟೋ ನೋಡಿದ್ದೆ ನಾನು. ಆ ಕ್ಷಣವೇ ಅವರಿಗೆ ನನ್ನ ಮನಸ್ಸನ್ನು ಕೊಟ್ಟಿದ್ದೆ. ಅವರು ಎಸ್ಟೇಟ್ನ ಮಾಲೀಕರಾದರೂ ಎಷ್ಟು ಒಳ್ಳೆಯವರಂತೆ, ಆಳುಗಳನ್ನೆಲ್ಲ ತಮ್ಮ ಮಕ್ಕಳಂತೆ ನೋಡಿಕೊಳ್ಳುತ್ತಾರಂತೆ ಎಂದು ಎಲ್ಲರೂ ತಮ್ಮ ಅಭಿಪ್ರಾಯ ತಿಳಿಸಿದಾಗ ನನ್ನ ಅದೃಷ್ಟಕ್ಕೆ ಹಿಗ್ಗಿ ಹೋಗಿದ್ದೆ. ನಿಶ್ಚಿತಾರ್ಥದ ದಿನ ಪಿಂಕ್ ಶರ್ಟ್ ತೊಟ್ಟು ಗಾಂಭೀರ್ಯದಿಂದ ನಿಂತಿದ್ದ ನನ್ನ ಮನಸೂರೆಗೊಂಡ ಆರಡಿ ಎತ್ತರದ ಸ್ಫುರದ್ರೂಪಿಯನ್ನು ಕಣ್ಣೆವೆಯಕ್ಕದೆ ನೋಡಿ ಮನಸ್ಸನ್ನು ತಂಪು ಮಾಡಿಕೊಂಡಿದ್ದೆ. ಅವರೊಡನೆ ಏಕಾಂತದಲ್ಲಿ ಮಾತನಾಡಬೇಕು, ಅವರ ಬಗ್ಗೆ ಎಲ್ಲವನ್ನು ತಿಳಿದುಕೊಳ್ಳಬೇಕು ಎಂದು ಬೆಟ್ಟದಷ್ಟು ಆಸೆ ಇದ್ದರೂ ಅವರು ಉತ್ಸಾಹ ತೋರಿಸದೆ ಇದ್ದುದರಿಂದಲೋ ನಾನು ನಾಚಿಕೆಯಿಂದ ಸುಮ್ಮನಾಗಿದ್ದೆ. ಪ್ರೀತಿಗಾಗಿ ಕಾಯುವುದು ಒಂದು ತಪಸ್ಸು. ಈ ತವಕ, ಕುತೂಹಲ ಎಲ್ಲವೂ ಇದ್ದರೇನೆ ಬದುಕು ಚಂದ ಅಂದುಕೊಂಡು ಅವರೊಡನೆ ಬಾಳುವ ನನ್ನ ಕನಸುಗಳಿಗೆ ರೆಕ್ಕೆ ಪುಕ್ಕ ಕೊಡುವುದಕ್ಕೆ ಪ್ರಾರಂಭಿಸಿದೆ. ಆದರೆ ಮದುವೆ ಮುಗಿಸಿಕೊಂಡು ತವರಿನಿಂದ ಬರುವಾಗ ನನಗಾದ ಸಂಕಟ ನೋವು ಹೇಳತೀರದು. ಮದುವೆ ಎನ್ನುವುದು ಪ್ರತಿ ಹೆಣ್ಣಿಗೂ ಅವಳ ಸತ್ವ ಪರೀಕ್ಷೆಯ ದಿನ.
ಗಂಡನ ಮನೆಗೆ ಹೋಗಿ ಹೊಸ ಬದುಕನ್ನು ಕಟ್ಟಿಕೊಳ್ಳುವ ಅದಮ್ಯ ಬಯಕೆ ಇದ್ದರೂ ಹೆತ್ತವರನ್ನು ಬಿಟ್ಟು ಬರಲಾರದ ಸಂಕಟ ಅವಳನ್ನು ಕಿತ್ತು ತಿನ್ನುತ್ತದೆ. ತನ್ನ ತುಂಟಾಟಗಳಿಗೆಲ್ಲ ಇನ್ನು ಪೂರ್ಣ ವಿರಾಮ. ಮನೆ ಹೆಂಡತಿಯಾಗಿ ತಾನೇನು ಜವಾಬ್ದಾರಿ ಹೊರಬೇಕು ಎಂದು ಅವಳು ಯೋಚಿಸುವಾಗ ತಮ್ಮ ಮಗಳು ಇಷ್ಟು ಬೇಗ ಬೆಳೆದು ಬಿಟ್ಟಳು ಎಂದು ಹೆತ್ತವರಿಗೆ ಅನಿಸುವುದು ಸಹಜವೇ. ಮನದಲ್ಲಿ ನೋವಿದ್ದರೂ ಎಲ್ಲರೂ ನನ್ನನ್ನು ಎಷ್ಟು ಖುಷಿಯಿಂದ ಬೀಳ್ಕೊಟ್ಟಿದ್ದರು. ನಾನು ಕೂಡ ಅದೇ ಉತ್ಸಾಹದಿಂದ ಆದಿತ್ಯನ ಮನೆಗೆ ಕಾಲಿಟ್ಟಿದ್ದೆ. ಹಸಿರನ್ನೇ ಹಾಸಿ ಒದ್ದು ಪ್ರಕೃತಿಯ ಮಡಿಲಲ್ಲಿ ಮಲಗಿರುವ ನಂದನವನ ಎಸ್ಟೇಟ್ ಮಧ್ಯದಲ್ಲಿ ಅರಮನೆಯಂತಹ ಬಂಗಲೆ. ಮನೆ ತುಂಬ ಹಾಳುಕಾಳುಗಳು. ಬಂಗಲೆಯೊಳಗಿನ ಗೋಡೆಗಳಲ್ಲಿಗೆ ಚಿತ್ರಕಾರನ ನೈಪುಣ್ಯತೆಗೆ ಸಾಕ್ಷಿಯಾಗಿರುವ ಒಂದಕ್ಕಿಂತ ಒಂದು ಸುಂದರ ಚಿತ್ರಗಳು. ಒಂದು ಕ್ಷಣ ನಾನು ಸ್ವರ್ಗಕ್ಕೆ ಬಂದಿದ್ದೇನೆ ಅನಿಸಿದ್ದು ಸುಳ್ಳಲ್ಲ. ಆದರೆ ಈಗ ಆದಿತ್ಯ ಆಡಿದ ಮಾತು ನನ್ನ ಅದೃಷ್ಟವನ್ನು ಹೀಯಾಳಿಸಿಕೊಂಡು ನಗುತ್ತಿದೆ. ಈಗ ನನ್ನ ಭಾವನೆಗಳನ್ನು ಯಾರೊಂದಿಗೆ ಹಂಚಿಕೊಳ್ಳಲಿ? ಅಪ್ಪ ಅಮ್ಮನ ಪ್ರೀತಿಯಲ್ಲಿ ನನಗೆ ಒಬ್ಬಳು ಆಪ್ತ ಗೆಳತಿ ಬೇಕಿತ್ತು ಎಂಬ ಕೊರತೆ ಕಾಣಲೇ ಇಲ್ಲ. ಅಮ್ಮನ ಹತ್ತಿರ ಹೇಳಿಕೊಂಡರೆ ಅವಳು ಸಾಂತ್ವನ ನನಗೆ ಮಾಡಬಹುದು. ಆದರೆ ಕೊರಗುವಿಕೆಗೆ ನಾನೇ ಕಾರಣ ಆಗುತ್ತೇನೆ. ಅದು ನನಗೆ ಇಷ್ಟವಿಲ್ಲದ ಸಂಗತಿ. ಕೇವಲ ಮನೆಯೊಡತಿಯಾಗಿರಲು ನಾನು ಇಲ್ಲಿಗೆ ಬಂದಿದ್ದೆ. ನಿನ್ನವನಾಗಲಾರೆ ಎಂದು ಖಡಾಖಂಡಿತವಾಗಿ ಹೇಳುವ ಗಂಡನಲ್ಲಿ ಪ್ರೇಮ ಭಿಕ್ಷೆ ಬೇಡಲೆ? ಇದು ನನ್ನ ಭಾವನೆಗಳಿಗೆ ಅರ್ಥವಿದೆಯೇ? ಅವರು ನನ್ನ ಕೊರಳಿಗೆ ಕಟ್ಟಿದ ಮೂರು ಗಂಟಿನ ನಂಟಾದರು, ಮನಸ್ಸೇರೋ ಮದುವೇನೇ ಸುಖವೆಂದರು ಎಲ್ಲವನ್ನು ಬಿಟ್ಟು ವಾಪಸ್ ಹೋಗಿಬಿಡಲೆ ಎಂದು ಒಂದು ಕ್ಷಣ ಯೋಚಿಸಿದಳು. ಇಲ್ಲ, ಅದು ಸಾಧ್ಯವಿಲ್ಲ. ಮಗಳು ಸುಖವಾಗಿರಲಿ ಎಂದು ಅವರ ದುಃಖವನ್ನು ಮನಸ್ಸಿನಲ್ಲಿ ಅಡಗಿಸಿ ತನ್ನ ಮದುವೆಯನ್ನು ಮಾಡಿಕೊಟ್ಟು ಗಂಡನ ಮನೆಗೆ ಕಳುಹಿಸಿದ್ದಾರೆ. ಈಗ ನಾನು ಗಂಡನನ್ನು ಬಿಟ್ಟು ಹೋಗಿ ಅವರಿಗೆ ನೋವು ಕೊಡಲಾರೆ. ದೈವ ಇಚ್ಛೆ ಹೇಗಿದೆಯೋ ಹಾಗೆ ಆಗಲಿ. ಪ್ರೀತಿ ಇದ್ದರೆ ಸಾಲದು, ಅದಕ್ಕಿಂತ ಹೆಚ್ಚಿಗೆ ನಂಬಿಕೆ ಇರಬೇಕು. ಮುಂದೊಂದು ದಿನ ಅವರು ನನ್ನನ್ನು ಪ್ರೀತಿಸಬಹುದು ಎನ್ನುವ ನಂಬಿಕೆಯೊಂದಿಗೆ ನಾನು ಕಾಯುತ್ತೇನೆ ಎಂದು ಚೇತನ ಕುಳಿತಲ್ಲೇ ನಿದ್ರೆಗೆ ಜಾರಿದಳು. ತಾನು ಅಷ್ಟು ನಿಷ್ಠೂರವಾಗಿ ಮಾತನಾಡಬಾರದಿತ್ತು, ಸುಮ್ಮನೆ ಅವಳ ಮನಸ್ಸು ನೋಯಿಸಿದೆ ಎಂದು ಯೋಚಿಸುತ್ತಿದ್ದ ಆದಿತ್ಯ ತನ್ನ ನೆನಪಿನಾಳಕ್ಕೆ ಜಾರಿದ. ಸುಮಾರು ಹದಿನೈದು ವರ್ಷಗಳ ಹಿಂದಿನ ಕತೆ. ಆಗ ಆದಿತ್ಯ ಹತ್ತನೇ ತರಗತಿಯಲ್ಲಿದ್ದ. ಸ್ಕೂಲಿನ ಒಂದು ಕಾರ್ಯಕ್ರಮದಲ್ಲಿ ಯಾವುದೋ ಹುಡುಗಿ ತನ್ನ ಸುಮಧುರ ಕಂಠದಿಂದ ಹಾಡೊಂದನ್ನು ಹಾಡುತ್ತಿದ್ದಳು. ಆ ಹಾಡು ಅವನನ್ನು ಮಂತ್ರಮುಗ್ಧನನ್ನಾಗಿಸಿತ್ತು. ಎಷ್ಟು ಇಂಪಾದ ಧ್ವನಿ ಇವಳದ್ದು ಎಂದುಕೊಂಡ. ತನ್ಮಯಳಾಗಿ ಹಾಡುತ್ತಿದ್ದ ಹುಡುಗಿಯನ್ನೇ ತದೇಕ ಚಿತ್ತದಿಂದ ನೋಡುತ್ತಿದ್ದ. ಅವನನ್ನು ಯಾವುದೋ ಅರಿಯದ ಭಾವ ಆವರಿಸಿತ್ತು. ಅವಳು ತನ್ನ ಕ್ಲಾಸಲ್ಲ, ಬಹುಶಃ ಯಾವ ಕ್ಲಾಸ್ ಇರಬಹುದು ಅಂದುಕೊಂಡ. ಹಾಡು ಮುಗಿಸಿದ ಹುಡುಗಿ ಕ್ಷಣದಲ್ಲಿ ಮಾಯವಾಗಿದ್ದಳು. ಅವನು ಅವಳನ್ನು ಅಲ್ಲಿಯೇ ಬಿಟ್ಟ. ಆದರೆ ವಿಧಿ ಬಿಡುವಂತೆ ಕಾಣಲಿಲ್ಲ. ನಂತರದಲ್ಲಿ ಸ್ಕೂಲಿನ ಯಾವುದೇ ಫಂಕ್ಷನ್ ಇರಲಿ ಅವಳು ಹಾಡು ಇದ್ದೇ ಇರುತ್ತಿತ್ತು. ಮತ್ತೊಮ್ಮೆ ಅವಳ ಕಂಠ ಸಿರಿಗೆ ಆದಿತ್ಯ ಕರಗಿ ಹೋಗಿದ್ದ. ತಾನು ಅವಳೆಡೆಗೆ ಆಕರ್ಷಿತನಾಗುತ್ತಿದ್ದೇನೆ ಎಂದು ಅನಿಸಿದರೂ ಬಹುಶಃ ಇದು ವಯೋಸಹಜ ಆಕರ್ಷಣೆ ಎಂದು ಸುಮ್ಮನಾಗಿ ಬಿಟ್ಟ. ಆದರೆ ಅವಳ ಧ್ವನಿಯ ಇಂಪು ಅವನ ಮಸ್ತಿಷ್ಕದಲ್ಲಿ ದಾಖಲಾಗಿತ್ತು. ಅವಳ ಹೆಸರು ಸಂಗೀತ, ಒಂಬತ್ತನೇ ಕ್ಲಾಸ್ ಎಂಬುದು ಗೆಳೆಯರಿಂದ ತಿಳಿದು ಬಂದಿತು. ಅವನು ಹೈಸ್ಕೂಲ್ ಮುಗಿಸಿ ಪಿ ಯು ಸಿಗೆ ಸೇರಿದ. ಅವಳ ಧ್ವನಿ ಅವನ ಅಂತರ್ಯದಲ್ಲಿ ಕೋಲಾಹಲವೆಬ್ಬಿಸುತ್ತಿತ್ತು. ಪಿ ಯು ಸಿ ಎರಡು ವರ್ಷ ಮುಗಿಸುವಷ್ಟರಲ್ಲಿ ಇದು ಕೇವಲ ಆಕರ್ಷಣೆಯಲ್ಲ, ಅದಕ್ಕೂ ಮೀರಿದ ಯಾವುದೋ ಭಾವ ಎಂಬುದು ಅವನ ಅರಿವಿಗೆ ಬಂದಿತು. ಅದಕ್ಕೆ ಪ್ರೀತಿ ಎಂಬ ಹೆಸರಿಟ್ಟಿದ್ದ.
ಅವಳನ್ನು ಹುಡುಕಿ ಅವಳ ಬಳಿ ತನ್ನ ಪ್ರೀತಿಯನ್ನು ಹೇಳಿಕೊಳ್ಳಬೇಕೆಂದು ವಾಪಸ್ಸು ಸ್ಕೂಲಿಗೆ ಹೋದರೆ ಅವಳಾಗಲೇ ಎಸ್ ಎಸ್ ಎಲ್ ಸಿ ಮುಗಿಸಿ ಟಿ ಸಿ ತೆಗೆದುಕೊಂಡು ಹೋಗೇ ಆಗಿತ್ತು. ಕ್ಲರ್ಕನ್ನು ಕಾಡಿಬೇಡಿ ಅವಳ ವಿವರವನ್ನು ಪಡೆದುಕೊಳ್ಳೋಣ ಎಂದು ರಿಜಿಸ್ಟರ್ ತೆರೆಸಿದರೆ ಅಲ್ಲಿ ಸಂಗೀತ ಹೆಸರಿನ ಎಷ್ಟೋ ಹುಡುಗಿಯರಿದ್ದರು. ಒಬ್ಬಳು ಸಂಗೀತ ಆದರೆ ಇನ್ನೊಬ್ಬಳು ಟಿ ಸಂಗೀತ, ಮತ್ತೊಬ್ಬಳು ಎಸ್ ಸಂಗೀತ, ಹೀಗೆ ಹತ್ತು ಹಲವು ಸಂಗೀತರು. ಇದರಲ್ಲಿ ತನ್ನವಳು ಯಾರು ಎಂಬುವುದು ಅವನಿಗೆ ತಿಳಿಯಲಿಲ್ಲ. ಚೆನ್ನಾಗಿ ಹಾಡುತ್ತಿದ್ದಳು ಎಂದು ಕ್ಲೂ ಕೊಟ್ಟು ತನಗೆ ಕಲಿಸಿದ ಎಲ್ಲ ಟೀಚರ್ಗಳನ್ನು ಕೇಳಿದ. ಆದರೆ ಅವಳನ್ನು ನಾವೆಲ್ಲರೂ ಸಂಗೀತ ಎಂದೇ ಕರೆಯುತ್ತಿದ್ದಿದ್ದು. ಪೂರ್ತಿ ಹೆಸರು ಯಾರಿಗೂ ಜ್ಞಾಪಕದಲ್ಲಿಲ್ಲ, ರಿಜಿಸ್ಟರ್ನಲ್ಲಿ ಮಾತ್ರ ಸಿಗುವುದು ಎಂದು ಬಿಟ್ಟರು. ಅವನು ಬಿಡಲಿಲ್ಲ. ಛಲ ಬಿಡದ ತ್ರಿವಿಕ್ರಮನಂತೆ ಹೆಚ್ಚು ಕಡಿಮೆ ಮಂಗ ಚಿಕ್ಕಮಗಳೂರಿನ ಎಲ್ಲ ಕಾಲೇಜ್ಗಳನ್ನು ಹುಡುಕಿಬಿಟ್ಟಿದ್ದ. ಎಲ್ಲ ಕಡೆಯೂ ನಿರಾಸೆಯೇ. ಹೀಗೆ ಮೂರು ವರ್ಷ ಕಳೆದು ಹೋಗಿತ್ತು. ಅವನ ಡಿಗ್ರಿ ಕೂಡ ಮುಗಿದಿತ್ತು. ಮುಂದೆ ಓದುವುದಕ್ಕೆ ಮನಸ್ಸಾಗದೆ ತನ್ನ ಓದಿಗೆ ತಿಲಾಂಜಲಿ ಇಟ್ಟು ಎಸ್ಟೇಟ್ ಜವಾಬ್ದಾರಿಯನ್ನು ಹೆಗಲಿಗೇರಿಸಿಕೊಂಡ. ಮೊದಲಿಗೆ ಒಂದು ವರ್ಷ ಸ್ವಲ್ಪ ಕಷ್ಟವಾದರೂ ಎಲ್ಲರ ಸಲಹೆ ಸಹಕಾರದ ಮೂಲಕ ಎಲ್ಲವನ್ನು ಸಂಭಾಳಿಸುವುದಕ್ಕೆ ಸಮರ್ಥನಾದ. ಮತ್ತೆ ಓದುವ ಆಸೆಯಿಂದ ಕರೆಸ್ಪಾಂಡೆನ್ಸ್ ಕೋರ್ಸ್ ಮಾಡುವ ಮೂಲಕ ಎಂ ಕಾಂ ಮುಗಿಸಿದ. ಎಲ್ಲರಿಗೂ ಸಮಾನ ಗೌರವವನ್ನು ನೀಡುವ ಅವನು ತನ್ನ ಎಸ್ಟೇಟ್ನವರಿಗೆ ಮಾತ್ರವಲ್ಲ, ಸುತ್ತಮುತ್ತಲಿನವರಿಗೂ ಅಚ್ಚುಮೆಚ್ಚಿನವನಾಗಿ ಬಿಟ್ಟಿದ್ದ. ವರ್ಷಗಳು ಉರುಳಿದವು. ಎಸ್ಟೇಟ್ಗೆ ಬಂದ ನಂತರದಿಂದ ಸಂಗೀತಳನ್ನು ಹುಡುಕುವುದನ್ನು ನಿಲ್ಲಿಸಿದ್ದ. ಅವಳು ಈಗ ಹೇಗಿದ್ದಾಳೆ ಎಂಬ ಸಣ್ಣ ಕಲ್ಪನೆಯೂ ಇಲ್ಲದೆ ಹುಡುಕುವುದಾದರೂ ಹೇಗೆ? ಆದರೂ ಮನದಲ್ಲೆಲ್ಲೋ ಅವಳು ಸಿಗುತ್ತಾಳೆ ಎಂಬ ದೂರದ ಬಯಕೆ ಅವನ ಪ್ರೀತಿಯನ್ನು ಜೀವಂತವಾಗಿರಿಸಿತ್ತು. ಈ ಮಧ್ಯಂತರದಲ್ಲಿ ಅವನಿಗೆ ಹೆಣ್ಣು ಕೊಡುತ್ತೇವೆ ಎಂದು ಮುಂದೆ ಬಂದವರೆಷ್ಟು. ಆದರೆ ಅವನಿಗೆ ಮನಸ್ಸಿರಲಿಲ್ಲ. ಕೊನೆಗೂ ಅವನ ತಾಯಿಯ ಹಠಕ್ಕೆ ಮಣಿದು ಚೇತನಾಳನ್ನು ಮದುವೆಯಾಗಲು ಒಪ್ಪಿದ್ದ. ಯೋಚನೆಗಳಲ್ಲಿ ಮುಳುಗಿ ಹೋಗಿದ್ದವನಿಗೆ ನಿದ್ರೆ ಬಂದಿದ್ದು ಬೆಳಕಾಗಿದ್ದು ಯಾವುದು ತಿಳಿಯಲಿಲ್ಲ. ಕೈಯಲ್ಲಿ ಕಾಫಿ ಹಿಡಿದು ಬಂದು ಅವಳು ಎಚ್ಚರಿಸಿದಾಗಲೇ ಅವನಿಗೆ ಎಚ್ಚರಾಗಿದ್ದು. ನೋಡು, ನನಗೋಸ್ಕರ ನೀನು ಇದನ್ನೆಲ್ಲ ಮಾಡುವ ಅಗತ್ಯವಿಲ್ಲ. ನೀನು ಮಾಡಲಿ ಎಂದು ನಾನು ಬಯಸುವುದೂ ಇಲ್ಲ. ಲೋಕದ ಕಣ್ಣಿಗೆ ಮಾತ್ರ ನಾವು ಗಂಡ ಹೆಂಡಿರು. ಟೇಬಲ್ ಮೇಲಿಟ್ಟು ಹೋಗು ಎಂದು ಹೇಳಿ ತಾನು ಸ್ನಾನಕ್ಕೆ ನಡೆದ. ಅವನಿಗೆ ಏನು ಉತ್ತರಿಸದೆ ಸುಮ್ಮನೆ ಕೆಳಗಿಳಿದು ಬಂದ ಚೇತನ ಅಡುಗೆ ಮನೆಯ ಜವಾಬ್ದಾರಿ ವಹಿಸಿಕೊಂಡಳು. ಮದುವೆಯಾಗಿ ಒಂದು ದಿನವಷ್ಟೇ ಆಗಿರುವುದು ಚೇತನ, ಇದಕ್ಕೆಲ್ಲ ಕೆಲಸದವರು ಇದ್ದಾರೆ ಎಂದು ಅತ್ತೆ ಹೇಳಿದರೂ ಕೇಳದೆ ಕೆಲಸದವರು ಸಂಬಳಕ್ಕಾಗಿ ಮಾಡುತ್ತಾರೆ, ನಮ್ಮವರು ಎಂಬ ಪ್ರೀತಿ ಎಂದಲ್ಲ ಎಂದು ಅವರನ್ನು ಸುಮ್ಮನಾಗಿಸಿಬಿಟ್ಟಳು. ಎಂತಹ ಗುಣವಂತ ಹೆಣ್ಣು ಸಿಕ್ಕಿದ್ದಾಳೆ ನನ್ನ ಮಗನಿಗೆ ಎಂದು ಆ ತಾಯಿ ಸಂತಸದಿಂದ ಅವಳನ್ನು ಆಲಂಗಿಸಿಕೊಂಡರು. ಹೀಗೆ ದಿನಗಳು ಉರುಳುತ್ತಿದ್ದವು. ಋತುಗಳು ಬದಲಾದರೂ ಚೇತನ ಆದಿತ್ಯನ ಸಂಬಂಧ ಮಾತ್ರ ನಿಂತ ನೀರು. ಅವನು ಒಂದು ಹೆಜ್ಜೆ ಕೆಳಗೆ ಇಳಿಯಲಾರ. ಇವಳು ಅವನು ಹಾಕಿದ ಲಕ್ಷ್ಮಣ ರೇಖೆ ದಾಟಿ ಬಳಿ ಹೋಗಲಾರಳು. ಅವನ ತಾಯಿಯ ಅನುಭವಸ್ಥ ಕಣ್ಣುಗಳಿಗೆ ಇದು ಗೋಚರಿಸಿದರೂ ಎಲ್ಲವೂ ಒಂದು ದಿನ ಸರಿ ಹೋಗಬಹುದು ಎಂಬ ಆಶಾಭಾವ. ಅವನು ಎಷ್ಟೇ ನಿರಾಕರಿಸಿದರೂ ಚೇತನ ಅವನ ಕೆಲಸ ಮಾಡುವುದನ್ನು ನಿಲ್ಲಿಸಲಿಲ್ಲ. ಕಾಫಿ ತಿಂಡಿ ತಂದುಕೊಡುವುದು, ದಿನವೂ ಅವನಿಗೂ ಒಪ್ಪುವ ಬಟ್ಟೆ ಜೋಡಿಸಿರುವುದು.
ಅವನ ಎಲ್ಲ ವಸ್ತುಗಳನ್ನು ನೀಟಾಗಿ ಇರಿಸುವುದು ಎಲ್ಲವನ್ನು ಖುಷಿಯಿಂದಲೇ ಮನಸ್ಸಿಟ್ಟು ಮಾಡುತ್ತಿದ್ದಳು. ಅವಳ ಕೆಲಸದಲ್ಲಿ ಅವನ ಬಗೆಗಿನ ಅದಮ್ಯ ಪ್ರೀತಿ ಅವನಿಗೂ ಒಮ್ಮೊಮ್ಮೆ ಒಲವಾಗುತ್ತಿತ್ತು. ಆದರೂ ಏನು ಮಾಡಲಾರದೆ ಸುಮ್ಮನಿದ್ದು ಬಿಟ್ಟಿದ್ದ. ಹೀಗೆ ಒಂದು ದಿನ ಬೆಳಗಾದರೂ ಆದಿತ್ಯ ಮೇಲೆ ಹೇಳದೆ ಬೆಡ್ ಮೇಲೆ ಮಲಗಿದ್ದ ಸೂರನ್ನು ದಿಟ್ಟಿಸುತ್ತಿದ್ದ. ಅಷ್ಟರಲ್ಲಿ ಚೇತನ ಸ್ನಾನ ಮುಗಿಸಿ ತಲೆ ಒರೆಸಿಕೊಳ್ಳುತ್ತಾ ಬಂದು ಕನ್ನಡಿ ಮುಂದೆ ನಿಂತಳು. ಅವಳ ಕೂದಲಲ್ಲಿದ್ದ ನೀರು ಇವನ ಮುಖಕ್ಕೆ ಚಿಮ್ಮಿ ಅವನ ದೃಷ್ಟಿ ಅವಳೆಡೆಗೆ ಸರಿಯಿತು. ಇದ್ಯಾವುದರ ಪರಿವೇ ಇಲ್ಲದೆ ಅವಳು ತನ್ನ ಪಾಡಿಗೆ ತಯಾರಾಗುತ್ತಿದ್ದಳು. ಮದುವೆಯಾದಾಗಿನಿಂದಲೂ ಅವಳನ್ನು ದೂರವೇ ಇಟ್ಟಿದ್ದರೂ ಅವಳ ಎಲ್ಲ ನಡವಳಿಕೆಗಳು ಇವನ ಗಮನಕ್ಕೆ ಬರದೆ ಹೋಗಿರಲಿಲ್ಲ. ನೀನು ಇಷ್ಟವಿಲ್ಲ ಎಂದು ನೇರವಾಗಿ ಹೇಳಿದರೂ ಅವಳ ಸನಿಹ ಅವನಿಗೆ ಹಿತವೇ. ಆದರೆ ಸಂಗೀತಾಳ ಪ್ರೀತಿಯೇ ಅವನನ್ನು ಕಟ್ಟಿಹಾಕಿತ್ತು. ಅಂದು ಮಾತ್ರ ಅವಳಿಂದ ಕಣ್ಣು ಕೀಳದಾದ. ದಂತದ ಗೊಂಬೆಯಂತೆ ಇದ್ದಾಳೆ. ಎತ್ತರದಲ್ಲಿ ತನಗಿಂತ ನಾಲ್ಕು ಇಂಚು ಕಮ್ಮಿ ಇರಬಹುದು. ಅಚ್ಚ ಹಳದಿ ಸೀರೆಯಲ್ಲಿ ಆಗಷ್ಟೇ ಅರಳಿದ ಹೂವಿನಂತೆ ಕಂಗೊಳಿಸುತ್ತಿದ್ದಾಳೆ. ಮದುವೆಯಲ್ಲಿಯೂ ಹೀಗೆಯೇ ಚಂದ ಕಾಣುತ್ತಿದ್ದಳ? ಗೊತ್ತಿಲ್ಲ, ನಾನು ಗಮನಿಸಿಯೇ ಇಲ್ಲ. ನಡೆದರೆ ನೆಲಕ್ಕೆ ನೋವಾಗುತ್ತೇನೋ ಎಂಬಷ್ಟು ಮೃದು ಹೆಜ್ಜೆ. ಎಷ್ಟು ನಿಷ್ಕಲ್ಮಶ ಮನಸ್ಸು ಇವಳದ್ದು ಎಂದು ಕಣ್ಣೆವೆ ಇಕ್ಕದೆ ಅವಳನ್ನೇ ನೋಡುತ್ತಿದ್ದವ ತಕ್ಷಣ ಸಾವರಿಸಿಕೊಂಡ. ಹಬ್ಬ, ಎಂತಹ ಕೆಲಸವಾಗಿ ಹೋಗುತ್ತಿತ್ತು. ನನ್ನ ಸಂಗೀತಳಿಗೆ ಮೋಸ ಮಾಡಿಬಿಡುತ್ತಿದ್ದೆ. ಆದರೂ ಇವಳನ್ನು ನೋಡಿದಾಗಲೆಲ್ಲ ಯಾವುದೋ ಒಂದು ಭಾವ ನನ್ನನ್ನು ಆವರಿಸಿಕೊಳ್ಳುತ್ತದೆ. ಕಾಣದ ಸಂಗೀತಳಿಗೆ ಮೋಸವಾಗುತ್ತಿದೆ ಎಂದು ನಾನು ಕೊರಗುವುದಾದರೆ ಕಾಯ ವಾಚ ಮನಸ ನಾತಿ ಚರಾಮಿ ಎಂದು ಅಗ್ನಿಸಾಕ್ಷಿಯಾಗಿ ಕೈ ಹಿಡಿದ ಹೆಂಡತಿಗೆ ನಾನು ಮಾಡುತ್ತಿರುವುದು ಮೋಸವಲ್ಲವೇ? ಮತ್ತೇನು? ನಾನು ಎಷ್ಟೇ ಒರಟಾಗಿ ನಡೆದುಕೊಂಡರೂ ನನ್ನನ್ನು ಸಹಿಸಿಕೊಂಡಿದ್ದಾಳೆ ಎಂದರೆ ಎಷ್ಟು ಸಹನೆಯ ಹೆಣ್ಣು ಇವಳು. ಅಷ್ಟಲ್ಲದೆ ಹೆಣ್ಣನ್ನು ಸಹನಾಮೂರ್ತಿ, ಕ್ಷಮೆಯಾಧರಿತ್ರಿ ಎಂದು ಕರೆಯುತ್ತಾರೆಯೇ? ಹೀಗೆಯೇ ಸಾಗಿತ್ತು ಅವನ ಯೋಚನಾ ಲಹರಿ. ಅವಳೋ ಇಲ್ಲ ಇವಳೋ ಎಂಬ ಯೋಚನೆಯಲ್ಲಿಯೇ ಹೈರಾಣಾಗಿ ಬಿಟ್ಟಿದ್ದ. ಯಾವುದನ್ನು ನಿರ್ಧರಿಸಲಾಗದೆ ಕಾಲದ ಕೈಗೆ ಎಲ್ಲವನ್ನು ಬಿಟ್ಟು ತಟಸ್ಥನಾಗಿದ್ದ. ಆದರೂ ಅವಳೆಡೆಗಿನ ತನ್ನ ತುಡಿತಕ್ಕೆ ಏನು ಹೇಳಬೇಕು ಎಂಬುದು ಅವನಿಗೆ ತಿಳಿಯುತ್ತಿರಲಿಲ್ಲ. ದಿನ ಕಳೆಯಿದ್ದಂತೆ ಚೇತನಾಳ ಪ್ರೀತಿ ಅವನ ಆವರಿಸಿಕೊಳ್ಳತೊಡಗಿತು. ಕಾಣದ ಪ್ರೀತಿಗೆ ಹಂಬಲಿಸುವುದಕ್ಕಿಂತ ತನ್ನನ್ನು ಪ್ರೀತಿಸುವ ಹೆಂಡತಿಗೆ ಯೋಗ್ಯ ಗಂಡನಾಗಿರುವುದೇ ಸರಿ ಎನಿಸತೊಡಗಿತು. ಎಷ್ಟು ಮುದ್ದಾದ ಹೆಣ್ಣಿವಳು. ನಾನು ತಿರಸ್ಕರಿಸುತ್ತೇನೆ ಎಂಬುದು ಗೊತ್ತಿದ್ದರೂ ನನಗೆ ಮಾತ್ರ ಪ್ರೀತಿಯನ್ನೇ ಉಣಬಡಿಸುತ್ತಾಳೆ. ನನ್ನ ಕೋಪ, ದ್ವೇಷ, ತಿರಸ್ಕಾರ ಯಾವುದು ಅವಳಲ್ಲಿ ಯಾವ ಬದಲಾವಣೆಯನ್ನು ಉಂಟು ಮಾಡುವುದಿಲ್ಲ. ಇನ್ನು ನಾನು ಅವಳಿಂದ ದೂರ ಇರಲಾರೆ. ನಾನೇ ಒಂದು ಮೆಟ್ಟಿಲು ಕೆಳಗಿಳಿದು ಅವಳಿಗೆ ಎಲ್ಲವನ್ನು ಹೇಳಿ ಹೊಸ ಜೀವನವನ್ನು ಪ್ರಾರಂಭಿಸುತ್ತೇನೆ ಎಂದು ಯೋಚಿಸುತ್ತಾ ರೂಮಿನಿಂದ ಆಚೆ ಬಂದ ಸಮಯದಲ್ಲಿ ಅವನ ಮನಸ್ಸಿನಲ್ಲಿ ಹುದುಗಿದ್ದ ಧ್ವನಿ ಅಂತರಂಗವಾಗಿ ಕಿವಿಗೆ ಬಂದು ಅಪ್ಪಳಿಸಿತು. ಅಷ್ಟು ವರ್ಷಗಳಿಂದ ತನಗಿಂತ ಜೋಪಾನದಿಂದ ಕಾಪಾಡಿಕೊಂಡು ಬಂದ ತನ್ನ ಮನದರಸಿಯ ಧ್ವನಿ ಅದು. ಅವನಿಗೆ ನಂಬುವುದಕ್ಕೆ ಸಾಧ್ಯವಾಗಲಿಲ್ಲ. ಯಾರೋ ಬಂದಿದ್ದಾರೆ, ಹಾಡುತ್ತಿರುವುದು ಯಾರು? ನೂರಾರು ಗೊಂದಲಗಳು. ಅಯ್ಯೋ, ಎಂಥ ದುರ್ವಿಧಿ ನನ್ನದು. ಎಲ್ಲವನ್ನು ಮರೆತು ಚೇತನಾಳೊಂದಿಗೆ ಹೊಸ ಜೀವನವನ್ನು ಪ್ರಾರಂಭಿಸಬೇಕು ಎಂದು ತೀರ್ಮಾನಿಸಿದ ಈ ದಿನವೇ ಸಂಗೀತಾಳು ನನ್ನ ಜೀವನದಲ್ಲಿ ವಾಪಸ್ ಆಗುತ್ತಿದ್ದಾಳೆ. ಈಗ ನನ್ನ ಆಯ್ಕೆ ಯಾರು? ಕೈ ಹಿಡಿದ ಹೆಂಡತಿಗೆ ಮೋಸ ಮಾಡಲೆ ಅಥವಾ ನಿರ್ಧಾರ ಮಾಡಿದಂತೆ ಅವಳೊಂದಿಗೆ ಬದುಕು ಪ್ರಾರಂಭಿಸಲೆ? ಚೇತನಾಳನ್ನು ಬಿಟ್ಟು ಸಂಗೀತಾಳ ಹಿಂದೆ ಹೋದರೆ ಕೈ ಹಿಡಿದ ಇಂತಹ ಒಳ್ಳೆಯ ಹೆಂಡತಿಯನ್ನು ಬಾಳಿಸಲು ಯೋಗ್ಯತೆ ಇಲ್ಲದವನು ಪ್ರೇಯಸಿಯನ್ನು ಬಾಳಿಸುತ್ತಾನೆಯೇ ಎಂದು ಜನ ನನ್ನನ್ನು ಆಡಿಕೊಂಡು ನಗುವುದಿಲ್ಲವೇ? ಮುಂತಾದ ಗೊಂದಲದಲ್ಲಿಯೇ ಧ್ವನಿ ಬಂದ ಕಡೆಗೆ ಹೊರಟನು. ಮನೆಯೊಳಗೆ ಹೋಗಿ ನೋಡಿದರೆ ಚೇತನ ಕೆಳಗಡೆ ಅತ್ತೆಯ ರೂಮಿನಲ್ಲಿ ವೀಣೆ ಹಿಡಿದು ಹಾಡನ್ನು ತನ್ಮಯಳಾಗಿ ಕಣ್ಣು ಮುಚ್ಚಿ ಕುಳಿತು ಹಾಡುತ್ತಿದ್ದಾಳೆ. ಎದುರಿಗೆ ಕುಳಿತಿರುವ ಅತ್ತೆ ಅವಳ ಹಾಡು ವೀಣೆಯ ನಾದದಲ್ಲಿ ಕಳೆದು ಹೋಗಿದ್ದಾರೆ. ಆದಿತ್ಯನಿಗೆ ಒಂದು ಕ್ಷಣ ತನ್ನ ಕಣ್ಣನ್ನೇ ನಂಬಲಾಗಲಿಲ್ಲ. ಚೇತನಾಳೆ ತನ್ನ ಸಂಗೀತ. ತಾನು ಅವಳಿಗಾಗಿ ಅಲೆದಾಡಿ ಹುಡುಕಿ ಸೋತು ಕೈಚೆಲ್ಲಿ ಕುಳಿತಿದ್ದರೆ ಆ ದೇವರು ನಿನ್ನ ತಪಸ್ಸಿಗೆ ಮೆಚ್ಚಿದ್ದೇನೆ ಮಗುವೇ ಎಂದು ಅವಳನ್ನು ಕರೆತಂದು ತನಗೆ ಜೊತೆಯಾಗಿದ್ದಾನೆ. ಆಶ್ಚರ್ಯವೋ ಸಂತೋಷವೋ ಉದ್ವೇಗವೋ ಭಾವನೆಗಳನ್ನು ಹತ್ತಿಕ್ಕಲಾರದೆ ಅವನು ಅವಳ ಬಳಿ ಹೋಗಬೇಕು ಎಂದು ಹೆಜ್ಜೆ ಮುಂದಿಟ್ಟಿದ್ದ. ಆದರೆ ತನ್ನ ಇಷ್ಟು ದಿನದ ವರ್ತನೆ ಅವನನ್ನು ಕಟ್ಟಿಹಾಕಿತು. ಮೊದಲ ರಾತ್ರಿಯೇ ಅವಳಿಗೆ ಕೊಡಬಾರದ ನೋವು ಕೊಟ್ಟೆ. ಅವಳು ಮನುಷ್ಯಳು ಎಂಬ ಕನಿಷ್ಠ ಮಾತ್ರದ ಕರುಣೆಯನ್ನು ತೋರದೆ ಕಠೋರತೆಯಿಂದ ವರ್ತಿಸಿದೆ. ಹೆಂಡತಿಯಾಗಿ ಅಲ್ಲದಿದ್ದರೂ ಒಬ್ಬ ಸ್ನೇಹಿತೆಯಾಗಿ ಆದರೂ ಅವಳನ್ನು ನೋಡಬಹುದಿತ್ತು. ಛೆ, ನನ್ನ ಮನಸ್ಥಿತಿ ನೆನೆದು ಮರುಗಿದ. ಏನಾಗುತ್ತಿದೆಯೋ ಆಗಲಿ, ನಾನಿನ್ನು ನಿಲ್ಲಲಾರೆ, ಭಾವನೆಗಳನ್ನು ನಿಯಂತ್ರಿಸಿಕೊಳ್ಳಲಾರೆ ಎಂದು ಓಡಿ ಬಂದು ಅವಳನ್ನು ತಬ್ಬಿಕೊಂಡು ನೆತ್ತಿಯನ್ನು ಚುಂಬಿಸಿಬಿಟ್ಟ. ಕ್ಷಣ ಮಾತ್ರದಲ್ಲಿಗೆ ಆವರಿಸಿದ ನಿಶಬ್ದಕ್ಕೆ ಅವನ ತಾಯಿ ಕಣ್ತೆರೆದು ನೋಡಿದರೆ ಮಗ ಸೊಸೆಯನ್ನು ತಬ್ಬಿ ಹಿಡಿದಿದ್ದಾನೆ. ಇಷ್ಟು ದಿನ ಎದುರಿಗಿದ್ದರೂ ಒಮ್ಮೆ ಅವಳನ್ನು ಕಣ್ಣೆತ್ತಿ ನೋಡದವನು ಇಂದು ತಾನಾಗಿಯೇ ಬಂದು ಅವಳನ್ನು ಅಪ್ಪಿಕೊಂಡಿದ್ದಾನೆ. ದೇವರೇ, ಅಂತೂ ನೀ ನನ್ನ ನಿರಾಶೆ ಮಾಡಲಿಲ್ಲ, ನನ್ನ ಮಗ ಚೇತನಾಳನ್ನು ಒಪ್ಪಿಕೊಂಡು ಬಿಟ್ಟ ಎಂದು ಸಂತೋಷಗೊಂಡ ತಾಯಿ, ಹುಚ್ಚು ಹುಡುಗ, ಒತ್ತುಗೊತ್ತೂ ಇಲ್ಲ, ನಾನೊಬ್ಬಳು ಇಲ್ಲಿ ಗುಂಡು ಕಲ್ಲಿನ ಹಾಗೆ ಕುಳಿತಿದ್ದೇನೆ ಎಂಬ ಪರಿಜ್ಞಾನವಾದರೂ ಬೇಡವಾ ಎಂದು ಅವರಿಬ್ಬರಿಗೂ ಕೇಳಿಸುವಂತೆ ಹೇಳುತ್ತಾ ಕುರ್ಚಿಯಿಂದ ಎದ್ದು ನಸುನಗುತ್ತಾ ಅವರಿಗೆ ಏಕಾಂತ ಕಲ್ಪಿಸಿಕೊಟ್ಟು ರೂಮಿನಿಂದ ಹೊರನಡೆದರು. ಅವನ ಈ ಹಠಾತ್ ವರ್ತನೆಯಿಂದ ಅವಳು ತಬ್ಬಿಬ್ಬಾಗಿ ಭಯಕ್ಕೋ ನಾಚಿಕೆಗೋ ಒಟ್ಟು ಗೊಂದಲದಲ್ಲಿಯೇ ಕಣ್ಣು ಮುಚ್ಚಿದಳು. ಕ್ಷಣದ ನಂತರ ಅವನು ತನ್ನ ಹಿಡಿತವನ್ನು ಸಡಿಲಗೊಳಿಸಿದಾಗ ಅವನು ಸಾವರಿಸಿಕೊಂಡು ತಲೆ ಎತ್ತಿ ನೋಡಿದರೆ ಅವನ ಮುಖದಲ್ಲಿ ಯುದ್ಧ ಗೆದ್ದ ಸಂಭ್ರಮ, ಕಣ್ಣಲ್ಲಿ ಪ್ರೀತಿಯ ಮಹಾನದಿ. ಇಷ್ಟು ದಿನದ ತನ್ನ ಹುಡುಕಾಟಕ್ಕೆ ತೆರೆ ಬಿತ್ತು. ಕೊನೆಗೂ ದೇವರು ಕರುಣೆ ತೋರಿದ ಎಂಬ ಧನ್ಯಭಾವ.
ಅವಳಿಗಂತೂ ಅವನ ಈ ಹಠಾತ್ ಬದಲಾವಣೆ ಆಶ್ಚರ್ಯ ಉಂಟು ಮಾಡಿತು. ಅವಳ ಗೊಂದಲಗಳಿಗೆಲ್ಲ ತೆರೆ ಎಳೆಯುವಂತೆ ತಾನು ಅವಳನ್ನು ಪ್ರೀತಿಸಿದ್ದು, ಅವಳಿಗಾಗಿ ಹುಡುಕಿದ್ದು ಎಲ್ಲವನ್ನು ಹೇಳಿ ಹಗುರಾದ. ಆದರೆ ಅವನಿಗೀಗ ತನ್ನ ಗೊಂದಲ ನಿವಾರಣೆಯಾಗಬೇಕಿತ್ತು. ಸಂಗೀತ, ನೀನು ಚೇತನ ಹೇಗಾದೆ ಕೇಳಿದ. ನಾನು ಚೇತನಾಳೆ, ಆದರೆ ನನ್ನ ಗುರುಗಳು ನಾನು ಸ ಚೆನ್ನಾಗಿ ಹಾಡುತ್ತಿದ್ದೆ ಎಂದು ಸಂಗೀತ ಎಂದು ಹೆಸರನ್ನು ಕರೆದರು. ಆದರೆ ಮುಂದುವರೆದು ಎಲ್ಲವನ್ನು ನನ್ನನ್ನು ಸಂಗೀತ ಎಂದು ಕರೆಯುತ್ತಿದ್ದರು. ಸ್ಕೂಲಿನಲ್ಲಿ ಎಲ್ಲರೂ ಅದೇ ಹೆಸರಿನಿಂದ ಕರೆಯುತ್ತಿದ್ದರು. ಅದೇ ಹೆಸರು ಮುಂದುವರೆಯಿತು. ಹಾಗಾಗಿ ಯಾರಿಗೂ ನನ್ನ ಹೆಸರು ನೆನಪಲ್ಲೇ ಇಲ್ಲ ಎಂದು ನಕ್ಕಳು. ನೋಡು, ನಿನ್ನ ಹೆಸರಿನಿಂದಾಗಿಯೇ ಇಷ್ಟೆಲ್ಲ ಆಗಿದ್ದು. ನಾನು ಸಂಗೀತ ಎಂದು ನಿನ್ನ ಹುಡುಕ್ತಾ ಇದ್ದರೆ, ಆದರೆ ನೀನು ಚೇತನ ಹಾಗೆ ಕಣ್ಮುಂದೆ ಬಂದೆ. ಇಷ್ಟು ದಿನದ ನಿನ್ನ ಸಹಚರಿಯಲ್ಲಿ ನಿನ್ನ ತಾಳ್ಮೆ, ನಿನ್ನ ಪ್ರೀತಿಗೆ ನಾನು ಕ್ಷಣ ಕ್ಷಣ ಸೋಲುತ್ತಿದ್ದೆ. ನಿನ್ನನ್ನು ಪೂರ್ಣ ಪ್ರಮಾಣದಲ್ಲಿ ಮಡದಿಯಾಗಿ ಒಪ್ಪಿಕೊಳ್ಳಬೇಕು ಎನ್ನುವಷ್ಟರಲ್ಲಿ ಮತ್ತೆ ಸಂಗೀತಾಳ ರೂಪ ತೋರಿದೆ. ಏನೇ ಆದರೂ ಅರಸಿದ ಪ್ರೇಯಸಿ ಬಾಳ ಸಂಗಾತಿಯಾಗಿದ್ದು ನನ್ನ ಪುಣ್ಯ. ಕೊನೆಗೂ ನನ್ನ ಪ್ರೀತಿ ನನಗೆ ದಕ್ಕಿತು. ಆದರೆ ನೋಡು, ಒಂದು ವಿಷಯ, ನನ್ನ ಮಕ್ಕಳಿಗೆ ಮಾತ್ರ ಈ ರೀತಿ ಹೆಸರು ಬೇಡ ಎಂದು ಜೋರಾಗಿ ನಕ್ಕು ಅವಳನ್ನು ತನ್ನೆದೆಗೆ ಒರಗಿಸಿಕೊಂಡ. ಚೇತನಾಳು ಸಂತೋಷದಿಂದಲೇ ತನ್ನಿನಿಯನನ್ನು ತಬ್ಬಿಕೊಂಡಳು. ಅವರಿಬ್ಬರ ಮಧುರ ಮಿಲನ ಹೊಸ ಬದುಕಿನ ಪ್ರಾರಂಭಕ್ಕೆ ಮುನ್ನುಡಿ ಬರೆದಿತ್ತು. ಚೇತನಾಳ ಪ್ರೀತಿ, ನಂಬಿಕೆ, ಕಾಯುವಿಕೆ ಎಲ್ಲದಕ್ಕೂ ದೇವರು ತಕ್ಕ ಪ್ರತಿಫಲವನ್ನೇ ನೀಡಿದ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.